ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, kpsc ನಡೆಸುವ ಗ್ರೂಪ್ ಬಿ ಪರೀಕ್ಷೆ ಯಾರು ಬರಿತಾ ಇದ್ರೋ ನಿಮಗೋಸ್ಕರ ಒಂದು ಇಂಪಾರ್ಟೆಂಟ್ ವಿಡಿಯೋ ತೊಗೊಂಡು ಬಂದಿದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದರೆ, ಪರೀಕ್ಷಾ ಕೇಂದ್ರದಲ್ಲಿ ನೀವು ಮಾಡುವ ತಪ್ಪುಗಳು ಮತ್ತು ಅವುಗಳಿಗೆ ಪರಿಹಾರಗಳು. ಎಕ್ಸಾಮ್ ಸೆಂಟ್ರಲ್ಲಿ ಭಾಳಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಮಾಡ್ತೀರಿ. ಯಾವ ಥರ ಮಿಸ್ಟೇಕ್ಸ್ ಮಾಡ್ತೀರ ಅಂತ ಫಸ್ಟ್ ಹೇಳ್ತೀನಿ, ಅದಕ್ಕೆ ಪರಿಹಾರ ಏನು ಅಂತಲೂ ಕೂಡ ಚರ್ಚೆ ಮಾಡೋಣ. ಓಕೆ, ಅದಕ್ಕಿಂತ ಮುಂಚೆ ತಾವು ಗ್ರೂಪ್ ಬಿ ಪರೀಕ್ಷೆ ಬರಿತಾ ಇದ್ದರೆ ಪೇಪರ್ 1ಗೆ, ಓಕೆ, ಪೇಪರ್ 1 GK paper ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನೊಂದಿಷ್ಟು ಪ್ರಶ್ನೆಗಳನ್ನು ಸಿದ್ಧಪಡಿಸಿದ್ದೀನಿ. 10 GK paper ಇದೆ, ಅದರ 1000 ಪ್ರಶ್ನೆಗಳು ವಿತ್ ಕೀ ಆನ್ಸರ್ ಮತ್ತು ಎಕ್ಸ್ಪ್ಲನೇಷನ್ ಕೂಡ, ವಿವರಣೆ ಕೂಡ. ನೆಕ್ಸ್ಟ್ 5 ಪ್ರಚಲಿತ ಘಟನೆಗಳು ಪ್ರಶ್ನೆ ಪತ್ರಿಕೆ, June, July, August, September, October, November ಮತ್ತು ಡಿಸೆಂಬರ್ ಮೊದಲು ಅರ್ಧ 5 ಪ್ರಶ್ನೆ ಪತ್ರಿಕೆಗಳು ಸಿದ್ಧಪಡಿಸಿದ್ದೀನಿ. ಇಲ್ಲ 500 ಕ್ವಶನ್ಸ್ ಆಗುತ್ತೆ, ಟೋಟಲ್ 1500 ಕ್ವಶನ್ಸ್ ಆಗುತ್ತೆ. ಇದು ಪ್ರತಿ ಪ್ರಶ್ನೆ ಪತ್ರಿಕೆಗೆ 20 ರೂಪಾಯಿ, 15 ಇದೆ, 300 ರೂಪಾಯಿ ಆಗುತ್ತೆ. ಸೊ 10% ಡಿಸ್ಕೌಂಟ್ ಕೊಡ್ತೀನಿ ನಾನು, 270 ರುಪೀಸ್ ಆಗುತ್ತೆ. PDF ಕಳಿಸ್ತೀನಿ ನಿಮಗೆ. ಈ ನಂಬರ್ಗೆ ವಾಟ್ಸಪ್ ಮಾಡಬೇಕು ನೀವು. GK 15 ಅಂತ ನೀವು ಟೈಪ್ ಮಾಡಿದ್ರೆ ನಾನು ಈ ನಂಬರ್ಗೆ 7026583625ಗೆ ನೀವು GK 15 ಅಂತ ನೀವು ಟೈಪ್ ಮಾಡಿದ್ರೆ ನಾನು ಕ್ವಶನ್ಸ್ ಕಳಿಸ್ತೀನಿ. ಆಮೇಲೆ ಫೋನ್ಪೇ ಮಾಡಬೇಕು, ಇಲ್ಲ ಸ್ಕ್ಯಾನರ್ ಕಳಿಸ್ತೀನಿ, ಸ್ಕ್ಯಾನ್ ಮಾಡಬೇಕು. ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ. KPSC mind ಸೆಟ್ಗೆ ಅನುಗುಣವಾಗಿ KPSC ಅವ್ರು ಯಾವ ಥರ ಕ್ವಶನ್ಸ್ ತೆಗಿತಾರೋ ಅದೇ ಥರ ಮಾಡಿದ್ದೀನಿ. ನಿರ್ದಿಷ್ಟ ಪತ್ರಿಕೆ ಕ್ವಶನ್ಸ್ ನನ್ನ ಹತ್ರ ಇಲ್ಲ, ಪೇಪರ್ 1ಗೆ ನಾನು ಕ್ವಶನ್ಸ್ ರೆಡಿ ಮಾಡಿದ್ದೀನಿ. ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಕನ್ನಡ ಮಾಧ್ಯಮದಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಕ್ವಶನ್ಸ್ ಇಲ್ಲ. ಕ್ಲಿಯರ್ ಇದೆಯಾ? ಇದನ್ನು ತಗೋತೀರಾ? ರೈಟ್, ಬನ್ನಿ ಈಗ ನಾವು ಚರ್ಚೆ ಮಾಡೋಣ. ಏನು ಚರ್ಚೆ ಮಾಡೋಣ? ಪರೀಕ್ಷಾ ಕೇಂದ್ರದಲ್ಲಿ ನೀವು ಮಾಡೋ ತಪ್ಪುಗಳೇನೆಂದರೆ, ಭಾಳಷ್ಟು ಜನ ಟೆಂಪ್ಟ್ ಆಗ್ತೀರಾ ನೋಡಿ. ಟೆಂಪ್ಟ್ ಅಂದ್ರೆ ಗೊತ್ತಾಗುತ್ತಾ? ಕ್ವಶನ್ ನೋಡೋಣ ಹಾಕ್ಬೇಕನ್ಸುತ್ತೆ, ಕ್ವಶನ್ ನೋಡೋಣ, ಇದು ನಮ್ಗೆ ಚಟನೆ ಬಿದ್ದುಬಿಟ್ಟೈತೆ. ಮನೆ ಮುಂದೆ ಊಟ ಇದ್ರೆ ತಿನ್ಬೇಕನ್ಸುತ್ತೆ, ಯಾವುದೋ ಒಂದು ಹುಡುಗಿ ರಸ್ತೆಯಲ್ಲಿ ಹೋಗ್ತಿರ್ತಾಳೆ ನೋಡ್ಬೇಕನ್ಸುತ್ತೆ, ಇವನ್ ಹುಡುಗಿಯರು ಕೂಡ ಹುಡುಗರು ನೋಡ್ಬೇಕನ್ಸುತ್ತೆ. ಟೆಂಪ್ಟ್ ಆಗುವಂಥ ನೇಚರ್ ಭಾಳ ನಮ್ದು. ಹೀಗಾಗಿ ನೀವು ಪ್ರಶ್ನೆ ಏನಾಗುತ್ತೆ, ಇದನ್ನೆಲ್ಲ ನಾನು ನೋಡಿದ್ದೀನಿ ನಿಮ್ಗೆ ಗೊತ್ತು ಅನ್ಕೊಂಡು, ಯಾಕಂದರೆ ಇಲ್ಲಿ ಏನು ಕಷ್ಟನೇ ಇಲ್ಲ. ಕ್ವಶನ್ ಪೇಪರ್ಲಿ ಪ್ರಶ್ನೆನೂ ಅಲ್ಲೇ ಇರುತ್ತೆ, 4 ಉತ್ತರ ಇರುತ್ತೆ, ಯಾವುದೋ ಒಂದು ಹಾಕಿಬಿಡ್ತೀವಿ. ಹಂಗಿಲ್ಲ ಅದು. ನೋಡೋದಕ್ಕೆ ಈ ಒಂದು ಮಲ್ಟಿಪಲ್ ಚಾಯ್ಸ್ ಬಹು ಆಯ್ಕೆ ಪ್ರಶ್ನೆಗಳು ಭಾಳ ಈಸಿ ಅನ್ಸುತ್ತೆ, ಆದರೆ ಅಷ್ಟೇ ಟಫ್ ಇರುತ್ತೆ. ಭಾಳ ಹುಷಾರಾಗಿರ್ಬೇಕು, ಇದನ್ನು ಮುಟ್ಟಬೇಕು ಬೇಡ ಅನ್ನೋದು ಭಾಳ ವಿಚಾರ ಮಾಡಬೇಕು. ಅರ್ಥ ಆಯ್ತಾ? ನಿಮಗೆ ಪರ್ಫೆಕ್ಟ್ ಗೊತ್ತಿದ್ರೆ ನೀವು ಸರಿಯಾಗಿ ಓದ್ಕೊಂಡು ಹೋಗಿರ್ಬೇಕು, ಪ್ರಿಪ್ರೇಷನ್ ಮಾಡಿರ್ಬೇಕು, ಸರಿಯಾಗಿ ಗೊತ್ತಿದ್ರೆ ಅಟೆಂಪ್ಟ್ ಮಾಡಬೇಕು. ಅದರ್ವೈಸ್ ಟೆಂಪ್ಟ್ ಆಗಬೇಡಿ. ಭಾಳ ಜನ ಏನು ಮಾಡ್ತಾರೆ, 100ಕ್ಕೆ 100 ಹಾಕಿ ಬರ್ತಾರೆ. ಹಂಗೆ ಆಗಲ್ಲ, ಪರೀಕ್ಷೆ ಹಂಗಿರಲ್ಲ. ನಿಮಗೆ ಕರೆಕ್ಟ್ ಗೊತ್ತಿದ್ರೆ ಹಾಕಿ ಬನ್ನಿ, ಕರೆಕ್ಟಾಗಿ ಗೊತ್ತಿರಬೇಕು, ಇಲ್ಲಾಂದ್ರೆ ಹಾಕಿದ್ರೆ ಉಪಯೋಗ ಇಲ್ಲ. ಯಾಕಂದ್ರೆ ಎಲ್ಲ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಉಲ್ಟಾ ಬಂದ್ಬಿಡುತ್ತೆ. ಸೊ ಅರ್ಥ ಆಯ್ತಲ್ಲ? ಸೊ ಸಿಂಪಲ್ ನಾನು ಹೇಳ್ತಾ ಇದ್ದೀನಿ, ಟೆಂಪ್ಟ್ ಆಗಬೇಡಿ. ಸುಮ್ ಸುಮ್ಮನೆ ಸೀರಿಯಸ್ ಆಗಿ ಕ್ವಶನ್ಗಳನ್ನು ನೋಡಿ, ಸೀರಿಯಸ್ ಆಗಿ ಮಾತ್ರ ಹಾಕಿ. ಸುಮ್ ಸುಮ್ ಶಿಕ್ಷಕಗಳು ಹಾಕಿದ್ರೆ ನಿಮ್ಮದು ಮಾರ್ಕ್ಸ್ ಬರಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ, ತುಂಬಾ ಕಷ್ಟ ಆಗುತ್ತೆ. ಒಂದೇ ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ, ನಿಮ್ಮ ನಿಜವಾದ ಶತ್ರು ಯಾರು ಅಂತಿದೆ. ಇಲ್ಲಿ ನಿಮ್ಮ ನಿಜವಾದ ಶತ್ರು ಕ್ವಶನ್ ಪೇಪರು ಅಥವಾ omr sheet ಅಂತ ಬರುತ್ತೆ. omr sheet ಅಂದ್ರೆ ಗೊತ್ತಿರುತ್ತಲ್ಲ, ನೀವು ಆನ್ಸರ್ ಹಾಕ್ತಿರಲ್ಲ, ಫಿಲ್ ಮಾಡ್ತಿರಲ್ಲ, ಅದು omr sheet. ನಿಮ್ಮ ನಿಜವಾದ ಶತ್ರು ಕ್ವಶನ್ ಪೇಪರ್ ಅಲ್ಲ, ನಿಮ್ಮ ನಿಜವಾದ ಶತ್ರು omr sheet. ಇದು ನೆನ್ಪಿಟ್ಕೊಳ್ಳಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು. ಹೆಂಗೆ ಅಂದರೆ, ಭಾಳ ಜನ ಏನು ಮಿಸ್ಟೇಕ್ ಮಾಡ್ತೀರಾ ನೋಡಿ, ನಾನು ಇಲ್ಲಿ ತೋರಿಸ್ತೀನಿ ನೋಡಿ, ಒಂದು ಸ್ವಲ್ಪ ಗಮನವಿಟ್ಟು ನೋಡಿ.
ಕ್ವಶನ್ ನಂಬರ್ 42 ಅಂತ ಅನ್ಕೊಳ್ಳೋಣ, 43, 44, 45 ಈ ಥರ ಕ್ವಶನ್ ಪೇಪರ್ ಇದೆ. 1 2 3 4 1 2 ಈ ಥರ ಕೊಟ್ಟಿರ್ತಾನೆ. ಆಪ್ಷನ್ಸ್ ಕೊಟ್ಟಿರ್ತಾನೆ, ತಮಗೆ ಗೊತ್ತಿದೆ. ಅಥವಾ ABCD ಅನ್ಕೊಳ್ಳೋಣ, ABCD ಇರ್ಬೋದು. ಒಂದೊಂದ್ಸಲ ಏನಿರುತ್ತೆ ABCD ಇರುತ್ತೆ, ಏನೇ ಇರಲಿ, ABCD ಇರಲಿ, 1 2 3 ಇರಲಿ, ಏನೇ ಇರಲಿ. ನೀವೇನು ಮಾಡಿರ್ತೀರ, ಇಲ್ಲಿ ಟಿಕ್ ಮಾಡಿರ್ತೀರ, ಬಿನೋ ಅಥವಾ 2 9 ಟಿಕ್ ಮಾಡಿರ್ತೀರ 42ಕ್ಕೂ, 43ನೇದಕ್ಕೂ ಇಲ್ಲಿ ಟಿಕ್ ಮಾಡಿರ್ತೀರ, ನಂಬರ್ 2 ಟಿಕ್ ಮಾಡಿರ್ತೀರ. 44ನೇದು ನೀವು ಕ್ವಶನ್ ಪೇಪರಲ್ಲಿ ಬಿ ಅನ್ಕೊಂಡಿರ್ತೀರ, ಇಲ್ಲಿ ಬಂದು ಬಿ ಹಾಕ್ಬೇಕಂದ್ರೆ ಹಾಕಲ್ಲ, ಯಾಕಂದ್ರೆ ಮೇಲ್ಗಡೆ 2 ಹಾಕಿರ್ತೀರ, ಇದು ಆಗಲ್ಲ ಅಂತೇಳಿ ಚೇಂಜ್ ಮಾಡಿಬಿಡ್ತೀರ, 3 ಅಥವಾ 4 ಬೇರೆ ಹಾಕ್ಬಿಡ್ತೀರ. So this is the biggest blunder every student will do this. ಭಾಳಷ್ಟು ಜನ 99% ಸ್ಟೂಡೆಂಟ್ಸ್ ಈ ಮಿಸ್ಟೇಕ್ಸ್ ಮಾಡ್ತಾರೆ. OMR ಅಲ್ಲಿ ಲೆಕ್ಕ ಹಾಕ್ತಾರೆ, ಮೇಲೆ ಎಷ್ಟು ಹಾಕಿನಿ ಕೆಳಗೆ ಎಷ್ಟು ಹಾಕಿನಿ, ಇದು ಒಟ್ಟ ಮಾಡಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ಒಟ್ಟ ನೋಡಂಗಿಲ್ಲ, ಮೇಲೆ ಎಷ್ಟು ಹಾಕಿನಿ ಕೆಳಗೆ ಎಷ್ಟು ಹಾಕಿ ನೋಡಿಲ್ಲ. ಯಾರು ಹೇಳ್ಯಾರ ಕಂಟಿನ್ಯೂಸ್ ಆಗಿ ಬಿನೇ ಬರ್ಬೋದು, 8 10 ಬರ್ಬೋದು, 15 ಬರ್ಬೋದು, ಅವೇ ಬರ್ಬೋದು. ಯಾರಾದ್ರೂ ಹೇಳಿದಾರೆ ನಿಮಗೆ ಎ 25 ಆನ್ಸರ್ ಇರುತ್ತೆ, ಬಿ 25 ಇರುತ್ತೆ, ಸಿ 25 ಇರುತ್ತೆ, ಡಿ 25, ಆ ಥರ ಏನೂ ಇಲ್ಲ. ಸೊ ಸ್ಪಷ್ಟವಾಗಿ ನೆನ್ಪಿಟ್ಕೊಂಬಿಡಿ, ನಿಮ್ಮ ಪ್ರಶ್ನೆಗೆ ಉತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ನಿರ್ಧಾರ ಆಗಬೇಕು. ಈಗ 98ನೇ ಪ್ರಶ್ನೆ ನೀವು ಅಲ್ಲಿ ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಎ ಅಂತ ನಿರ್ಧಾರ ಮಾಡಿದ್ರೆ OMR ಸೀದಾ ಬಂದು ಎ ಹಾಕ್ತಾ ಇರ್ಬೇಕಷ್ಟೇ, ಮೇಲೆ ಕೆಳಗೇನೂ ನೋಡಂಗಿಲ್ಲ. ಆಮೇಲೆ ಭಾಳ ಜನ ಎ ಆದ್ಮೇಲೆ ಈ ಸಲ ಬಿ ಇರ್ಬೋದು, ಬಿ ಆದ್ಮೇಲೆ ಸಿ ಇರ್ಬೋದು, ಸಿ ಆದ್ಮೇಲೆ ಡಿ ಇರ್ಬೋದು, ಅಥವಾ ಹಿಂಗೇನೇನೋ ಏನೇನೋ ಕಲ್ಪನೆಗಳು ಮಾಡ್ಕೊಂತೀರಾ, ಏನೇನೋ ಇಮ್ಯಾಜಿನೇಷನ್ ಮಾಡ್ಕೊಂತೀರಾ, ಅವೆಲ್ಲವೂ ನಿಮಗೆ ಕೈ ಕೊಡುತ್ತೆ. ಅವು ಯಾವ ಸರಿಯಾದ ಲಾಜಿಕ್ ಅಥವಾ ಸೈಂಟಿಫಿಕ್ ಮೆಥಡ್ಸ್ಗಳಲ್ಲ, ಅದನ್ನು ದಯವಿಟ್ಟು ಮಾಡಬೇಡಿ. ಸೊ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ನಿಮ್ಮ ಪ್ರಶ್ನೆಗೆ ಉತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ನಿರ್ಧಾರ ಆಗಬೇಕು, OMR ಶೀಟಲ್ಲಿ ಅಲ್ಲ. OMR just answer ಮಾಡೋಕ್ಕಷ್ಟೇ. ಸೊ ಈಗ ಗೊತ್ತಾಯ್ತಾ ನಿಜವಾದ ಶತ್ರು ಯಾರು? ಆ ಶತ್ರುವಿನಿಂದ ಭಾಳ ಹುಷಾರಾಗಿರಿ. Second point. Next third point ನೋಡಿ, ಸರಿಯಾದ ವಾಕ್ಯ ತಪ್ಪಾದ ವಾಕ್ಯ ಸರಿಯಾಗಿ ಗುರುತಿಸಿ. ಇದು ಭಾಳ ಜನ ಮಿಸ್ಟೇಕ್ಸ್ ಮಾಡ್ತಾರೆ. ಕ್ವಶನಲ್ಲಿ ಏನು ಕೊಟ್ಟಿರ್ತಾನೆ, ಕೆಳಗಿನ ಯಾವ ವಾಕ್ಯ ತಪ್ಪು ಅಂತ ಕೊಟ್ಟಿರ್ತಾನೆ, ನೀವು ಸರಿ ಅನ್ಕೊಂಡು ಆನ್ಸರ್ ಮಾಡಿರ್ತೀರ, ಹೌದಾ? ನೀವು ಬೇರೆ ಬೇರೆ ಎಕ್ಸಾಮ್ಗಳು ಬರೆದ್ರೆ ಗೊತ್ತಿರುತ್ತೆ, ಈ ಮಿಸ್ಟೇಕ್ ಮಾಡಿದ್ರೆ ಥಮ್ಸಪ್ ಕೊಡಿ, ಲೈಕ್ ಮೇಲೆ ಕ್ಲಿಕ್ ಮಾಡಿ. ಅವನು ಕೆಳಗಿನ ಯಾವುದು ತಪ್ಪಾಗಿದೆ ಅಂತ ನೀವು ಸರಿ ಅನ್ಕೊಂಡು ಆನ್ಸರ್ ಆಗಿರ್ತಾರೆ, ಅಥವಾ ಕೆಳಗೆ ಏನೋ ಕನ್ಫ್ಯೂಸ್. ಸೊ ಈ ಕನ್ಫ್ಯೂಸ್ ಹೋಗಬೇಕು, ಈ ತಪ್ಪು ಮಾಡಬಾರ್ದು ಅಂದ್ರೆ ನೀವು ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಬೇಕು ನೋಡಿ. ಇದು ನೆನ್ಪಿಟ್ಕೊಳ್ಳಿ, ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು. ನೀವು ಎಲ್ಲರ ಆಫ್ಲೈನ್ ಹೋಗ್ತಿದ್ರೆ ಹೋಗ್ರಿ, ಟೆಸ್ಟ್ ಸೀರೀಸ್ ತೊಗೊಳ್ಳಿ, ಇಲ್ಲ ಆನ್ಲೈನ್ ಈಗ ನಾನು ಒಂದಿಷ್ಟು ಕೊಟ್ಟಿನಿ, ಬೇರೆ ಯಾರಾದರೂ ಕೊಡ್ತಿರ್ತಾರೆ, ತೊಗೊಂಡು ಜೆರಾಕ್ಸ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿ. ನಿಮ್ಮ ಸಕ್ಸಸ್ ಎಲ್ಲಿದೆ ಗೊತ್ತಾ? ಟೆಸ್ಟ್ ಸೀರೀಸಲ್ಲಿದೆ. ಇದು ಬರೆದಿಟ್ಕೊಳ್ಳಿ. ಇವತ್ತು ನೀವು ಬಾಂಡ್ ಪೇಪರ್ ಮೇಲೆ ಬರಬೇಕಾದ್ರೆ ಬರ್ಕೊಡ್ತೀನಿ ನಾನು. ನೀವು ನೌಕರಿ ಆದವ್ರು ಎಲ್ಲರೂ ಕೇಳಿ, ನಿಮ್ಮ ಸಕ್ಸಸ್ ಇರೋದು ಅತಿ ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡಿದಾಗ ಮಾತ್ರ. ನೀವು ಬುಕ್ಕಲ್ಲಿ ಓದಿದಾಗ ಗೊತ್ತಾಗಲ್ಲ ನಿಮ್ಗೆ ಎಷ್ಟು, ನೀವು ಎಷ್ಟು ಓದಿದಿರ, ಎಷ್ಟು ನೆನಪಿಟ್ಕೊಂಡಿದ್ದೀರಾ ಅಂತ. ಕ್ವಶನ್ ಪೇಪರ್ ಸಾಲ್ವ್ ಮಾಡ್ರಿ, ಗೊತ್ತಾಗ್ತೈತೆ. ಅಲ್ಲಿ ನೀವು ಥಿಂಕ್ ಮಾಡ್ತೀರಾ ಕ್ವಶನ್ ಪೇಪರಲ್ಲಿ ಆನ್ಸರ್ ಇದು ಹೌದಾ ಅಲ್ಲ, ಹೌದಾ ಅಲ್ಲ. ನೀವು ಮನೆಯಲ್ಲೂ ಕೂಡ ಟೈಮ್ ಹಚ್ಚಿ ಸಾಲ್ವ್ ಮಾಡಬೇಕು, ಮನೆಯಲ್ಲೂ ಕೂಡ ಕ್ವಶನ್ ಪೇಪರ್ ಟೈಮ್ ಹಚ್ಚಿ ಸಾಲ್ವ್ ಮಾಡಬೇಕು, ಲಾಸ್ಟಿಗೆ ಆನ್ಸರ್ ನೋಡಬೇಕು. ಎಕ್ಸಾಮ್ ಹಾಲಲ್ಲಿ ಹೆಂಗೆ ಬರೀತಾರೋ ಹಾಗೆ ಪ್ರಾಕ್ಟೀಸ್ ಮಾಡಬೇಕು. ನಾನು ಹಾಗೆ ಕೊಟ್ಟಿದ್ದೇನೆ, ಕ್ವಶನ್ಸ್ ಎಲ್ಲ ಕೊಟ್ಟಿನಿ, ಲಾಸ್ಟಿಗೆ ಉತ್ತರ ಕೊಟ್ಟಿನಿ ನಾನು, ಕೊನೆಗೂ ಆನ್ಸರ್ ಕೊಟ್ಟಿನಿ ನಾನು. ನೀವು ಕ್ವಶನ್ ಮಧ್ಯದಲ್ಲಿ ಏನು ಮಾಡ್ತೀರಾ, ಏನಾ ಬಿನಾ ಸೀನಾ ಹಿಂಗೆ ತಲೆ ಕಟ್ಸ್ಕೊಂತಿರಲ್ಲ, ಅದು ರಿಯಲ್ ನಾಲೆಜ್, ಒಟ್ಟ ಮರೆಯಲ್ಲ ನೀವು. ಆಮೇಲೆ ಆನ್ಸರ್ ನೋಡ್ಬಿಟ್ರೆ ಒಟ್ಟ ಮರೆಯಲ್ಲ.
ಸೊ ಹೀಗಾಗಿ ಜಾಸ್ತಿ ಕ್ವಶನ್ ಪೇಪರ್ ಸಾಲ್ವ್ ಮಾಡಿ, 50, 60, 100 ಕ್ವಶನ್ ಪೇಪರ್ ಸಾಲ್ವ್ ಮಾಡಿ, ನಿಮ್ಮ ಸಕ್ಸಸ್ ಅಲ್ಲೇ ಇದೆ, ನೆನ್ಪಿಟ್ಕೊಳ್ಳಿ. Second, third point. Next fourth ಪಾಯಿಂಟ್ಗೆ ಹೋಗೋಣ. ಪರೀಕ್ಷೆಯಲ್ಲಿ ಕಾಮನ್ ಸೆನ್ಸ್ ಉಪಯೋಗಿಸಬೇಕಿದ್ದು ಭಾಳ ಇಂಪಾರ್ಟೆಂಟ್. ನೋಡಿ, ಎಲ್ಲವೂ ಓದೇ ಬರೀತೀನಿ ಅಂದ್ರೆ ಸಾಧ್ಯನೇ ಇಲ್ಲ, ಅದನ್ನ ಗ್ಯಾರಂಟಿ ಹೇಳ್ತೀನಿ. ಕೆಲವೊಂದು ಕ್ವಶನ್ಗಳು ಕಾಮನ್ ಸೆನ್ಸ್ ಮೇಲೆ ಇರುತ್ತೆ, ಕೆಲವೊಂದು ಕ್ವಶನ್ ಟೈಮಲ್ಲಿ ನೀವು ತಲೆ ಓಡಿಸ್ಬೇಕಾಗತ್ತೆ. ನಿಮ್ಮ ಅಪ್ಲಿಕೇಶನ್ ಆಫ್ ಮೈಂಡ್ ಅಂತ ಕರಿತೀವಿ. ಅಪ್ಲೈಡ್ ಕ್ವಶನ್ಸ್ ಇರ್ತವೆ, ಆ ಅಪ್ಲೈಡ್ ಕ್ವಶನ್ಸ್ಗೆ ನೀವು ಸ್ವಲ್ಪ ಎಕ್ಸ್ಟ್ರಾ ತಲೆ ಓಡಿಸ್ಬೇಕು ಅಥವಾ ಬೇರೆ ಏನಾದರೂ ಲಾಜಿಕ್ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ನಾನು ಭಾಳಷ್ಟು ಕ್ವಶನ್ ಪೇಪರ್ ನೋಡಿ ಹೇಳ್ತಾ ಇದ್ದೀನಿ. ಇದು ಏನೋ ಕೊಟ್ಟಿದ್ದಾನೆ, ಏನೋ ಒಂದು ವಾಕ್ಯ ಕೊಟ್ಟಿದ್ದಾನೆ, ಒಂದು ಸೆಂಟೆನ್ಸ್ ಕೊಟ್ಟಿದ್ದಾನೆ, ಅದರಲ್ಲಿ ಮಾತ್ರ ಅನ್ನೋ ಶಬ್ದ ಇದೆ ಅನ್ಕೊಳ್ಳೋಣ. ಮಾತ್ರ ಅಥವಾ ಯಾವಾಗಲೂ, ಈ ಥರ ಶಬ್ದಗಳಿದೆ ಅನ್ಕೊಳ್ಳೋಣ. ಈ ಶಬ್ದಗಳು ವಾಕ್ಯವನ್ನು ಭಾಳ ಗಟ್ಟಿ ಮಾಡ್ತವೆ, ತುಂಬ ಸ್ಟ್ರಾಂಗ್ ಸ್ಟೇಟ್ಮೆಂಟ್ಸ್ ಅಂತ ಕರೀತಾರೆ ಅವೆಲ್ಲ. Only, always, these will represent strong statements. ಭಾಳ ಗಟ್ಟಿ ವಾಕ್ಯಗಳು ಅವು ತುಂಬ ಸ್ಟ್ರಾಂಗ್ ವಾಕ್ಯಗಳು ಅಂತ ನಾವು ನೋಡ್ತೀವಿ. ಅಂಥ ಗಟ್ಟಿ ವಾಕ್ಯಗಳು ಭಾಳಷ್ಟು ಬಾರಿ ತಪ್ಪಿರುತ್ತೆ. ಈಗ ಇತ್ತೀಚೆಗೆ ಮನಮೋಹನ್ ಸಿಂಗ್ ಅವ್ರು ತೊಗೊಳ್ಳೋಣ. ನಮ್ಮ ಭಾರತದ ಪ್ರಧಾನಮಂತ್ರಿಯಾಗಿ ಆಳಿದ ಏಕೈಕ ವ್ಯಕ್ತಿ, ಪ್ರಧಾನಮಂತ್ರಿ ಏಕೈಕ ವ್ಯಕ್ತಿ ಮನಮೋಹನ್ ಸಿಂಗ್ ಅಂದ್ರೆ ತಪ್ಪಾಗುತ್ತಾ? ಭಾರತದಲ್ಲಿ ಉತ್ತಮ ಆಡಳಿತ ನೀಡಿದ ಏಕಮಾತ್ರ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್, ತಪ್ಪಾಗುತ್ತಲ್ಲ? ಕರ್ನಾಟಕದಲ್ಲಿ ಮಾತ್ರ ಹುಲಿಗಳು ಕಂಡುಬರುತ್ತವೆ, ತಪ್ಪು. ಕರ್ನಾಟಕದಲ್ಲಿ ಮಾತ್ರ ಆನೆಗಳು ಕಂಡುಬರುತ್ತವೆ. ಸೊ ಆ ವಾಕ್ಯ ಬಹಳ ಸ್ಟ್ರಾಂಗ್ ಆಗುತ್ತೆ. ಸ್ಟ್ರಾಂಗ್ ಸ್ಟೇಟ್ಮೆಂಟ್ಸ್ ಬಹಳ ಸಲ ತಪ್ಪಿರ್ತವೆ, 99% ತಪ್ಪಿರುತ್ತೆ. ಇದು ಕಾಮನ್ ಸೆನ್ಸ್. ಭಾರತದಲ್ಲಿ ಯಾವಾಗಲೂ ಬರಗಾಲ ಬೀಳುತ್ತದೆ, ಯಾವಾಗಲೂ ಬರಗಾಲ ಬೀಳುತ್ತೆ. ಎಲ್ಲಿ ಬೀಳುತ್ತೆ? ಯಾವುದೋ ಒಂದು ವರ್ಷ ಬಿದ್ದಿರುತ್ತೆ, ಮತ್ತೆ ಮಳೆಯಾಗಿರುತ್ತೆ. ಸೊ I hope ನೀವು ನಾನು ಹೇಳೋ ಪಾಯಿಂಟ್ ಅರ್ಥ ಮಾಡ್ಕೊಂಡು ಅನ್ಕೊಂಡಿರ್ತೀನಿ. ವಾಕ್ಯಗಳು ಗಟ್ಟಿ ಇದ್ದಾಗ, ಸ್ಟ್ರಾಂಗ್ ಸ್ಟೇಟ್ಮೆಂಟ್ಸ್ ಇದ್ದಾಗ ಆಲ್ಮೋಸ್ಟ್ ತಪ್ಪಿರುತ್ತೆ. ಸೊ ನಿಮಗೆ ಗೊತ್ತಿರಲ್ಲ, ಆದರೂ ಕೂಡ ನೀವು ಗೆಸ್ ಮಾಡ್ಬೋದು. ಆಮೇಲೆ ಇನ್ನು ಕೆಲವೊಂದು ವಾಕ್ಯಗಳಲ್ಲಿ ಕೆಲವು, ಕೆಲವು, ಹಲವು ಅಥವಾ ಸುಮಾರು, ಸುಮಾರು ಈ ಥರ ವಾಕ್ಯಗಳಿದ್ದಾಗ ಇವೆಲ್ಲ ದುರ್ಬಲ ವಾಕ್ಯಗಳು, ಇವೆಲ್ಲ ವೀಕ್ ಸ್ಟೇಟ್ಮೆಂಟ್ಸ್. ಇವೆಲ್ಲ ವೀಕ್ ಸ್ಟೇಟ್ಮೆಂಟ್ಸ್ ಅಂತ ಕರೀತೀವಿ, ದುರ್ಬಲ ವಾಕ್ಯಗಳು. ಇಂಥ ದುರ್ಬಲ ವಾಕ್ಯಗಳು ಭಾಳಷ್ಟು ಬಾರಿ ಸರಿ ಇರ್ತವೆ, ಭಾಳಷ್ಟು ಬಾರಿ ಸರಿ ಇರ್ತವೆ. ಭಾರತದಲ್ಲಿ ಸುಮಾರು 80% ಮಳೆ ಜೂನಿಂದ ಸೆಪ್ಟೆಂಬರ್ವಲ್ಲಿ ಬರುತ್ತದೆ. Yes, correct. ಸುಮಾರು ಅಂತ ಶಬ್ದ ಬಳಸಿದಾನ ಅವನು, ಅಂದ ಅಪ್ರಾಕ್ಸಿಮೇಟ್ಲಿ. 80 ಅಲ್ಲ, ಅದು 85 ಇದ್ರು 90 ಇದ್ರು ಅದು ಬಂದು ಹೋಯ್ತು, ಮುಗಿದೋಯ್ತು. ಅರ್ಥ ಆಗ್ತಿದೆಯಾ? ಸೊ ಮೊಘಲರು ಸುಮಾರು 200 ವರ್ಷಗಳ ಕಾಲ ಭಾರತವನ್ನು ಆಳ್ವಿಕೆ ಮಾಡಿದರು ಸುಮಾರು. ಸೊ ನಿಮ್ಗೆ ಗೊತ್ತಿಲ್ಲ ಅವ್ರು ಸುಡುಗಾಡು ಎಷ್ಟು ವರ್ಷ ಆಳ್ಯಾರ ನಿಮಗೆ ಗೊತ್ತಿಲ್ಲ, ಅದರಲ್ಲಿ ಸುಮಾರು ಅನ್ನೋ ಶಬ್ದ ಬಳಸ್ಯಾನ. Yes, you can go for that, that correct statement. ಅದು ಯಾಕಂದ್ರೆ ದುರ್ಬಲ ಇದೆ, ವಾಕ್ಯದಲ್ಲಿ ತಾಕತ್ತಿಲ್ಲ, ಆ ವಾಕ್ಯ ಭಾಳ ವೀಕ್ ಇದೆ. ಸೊ ವಾಕ್ಯ ವೀಕ್ ಇದ್ದಾಗ, ಆ ಸ್ಟೇಟ್ಮೆಂಟ್ ವೀಕ್ ಇದ್ದಾಗ ನೀವು ಅದನ್ನು ಗೆಸ್ ಮಾಡ್ಬೋದು. ಮತ್ತೆ ಹೇಳ್ತಾ ಇಲ್ಲ ಅವನು.
These are the common sense. ಇಂಥ ಕಾಮನ್ ಸೆನ್ಸ್ಗಳು ಭಾಳ ಇದಾವೆ. ನೀವು ಕ್ವಶನ್ ಪೇಪರ್ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ. ಅತಿ ಹೆಚ್ಚು ಪ್ರಶ್ನೆ ಪತ್ರಿಕೆಗಳು ನೀವು ಸಾಲ್ವ್ ಮಾಡಿದ್ದೆ ಅದಲ್ಲಿ ಇವೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಗೊತ್ತಾಗ್ತಿದೆಯಾ? ಸೊ ಇವೆಲ್ಲ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಪತ್ರಿಕೆ ಕಠಿಣ ಬಂದಾಗ ನಿಮಗಷ್ಟೇ ಕಠಿಣ ಅಲ್ಲ, ಎಲ್ಲರಿಗೂ ಕಠಿಣ ಇರುತ್ತೆ. ಇದು ಭಾಳ ಜನ ತಿಳ್ಕೊಳ್ಳೋದೇ ಇಲ್ಲ. ಭಾಳ ಜನ ಎದೆ ಹೊಡೆದ ನಾವಲ್ಲೇ ಅನ್ಕೊಂಡು ಸರ್ ಏನು ಮಾಡೋದು ಸರ್, ಪ್ರಶ್ನೆ ಪತ್ರಿಕೆ ಕಠಿಣ ಬಂತು, ನಿಮ್ಮ ಕಾನ್ಫಿಡೆನ್ಸ್ ಎಲ್ಲ ಕಳ್ಕೊಂಡು ಎಲ್ಲ ಫುಲ್ ಬೆವರು ಬರ್ಸ್ಕೊಂಡ ಎಲ್ಲ ಇರೋ ಬರೋದೆಲ್ಲ ಹಾಳು ಮಾಡ್ಕೊಂಡ್ಬರ್ತೀರಿ. ನಿಮಗೆ ನೆನಪಿದ್ದ ಸಹಿತ ಹಾಕಲ್ಲ. ಜಸ್ಟ್ ಸಿಂಪಲ್ ಲಾಜಿಕ್ ಯೂಸ್ ಮಾಡಿರಿ. ಪ್ರಶ್ನೆ ಪತ್ರಿಕೆ ನಿಮ್ಗೆ ಒಬ್ಬರಿಗೆ ಕಠಿಣ ಅಲ್ಲ, ಅದು ಎಲ್ಲರಿಗೂ ಕಠಿಣ ಇರುತ್ತೆ. ಅವಾಗ ಸಹಜವಾಗಿ ಕಟ್ ಆಫ್ ಕಡಿಮೆ ನಿಲ್ಲುತ್ತೆ. ನಿಮ್ಗೆ ಯಾರು 100ಕ್ಕೆ 80 ತೆಗಿಬೇಕಂತ ಯಾರು ಹೇಳ್ಯಾರ? ಇಲ್ಲ. ಎಲ್ಲರೂ 40 ತೆಗೆದ್ರೆ ನೀವು 42 ತೆಗೀರಿ ಸಾಕು. ಉಳಿದೋರ್ಕಿಂತ ಒಂದು ಹೆಜ್ಜೆ ಮುಂದಿರ್ಬೇಕಷ್ಟೇ ನೀವು. ಇಲ್ಲಿ ನಿಮ್ಗೆ ಯಾರು 100ಕ್ಕೆ 90 ತೆಗಿಬೇಕಂತ ಯಾರು ಹೇಳಿಲ್ಲ. ಸೊ ಹೀಗಾಗಿ ಅಂಥ ಸಂದರ್ಭದಲ್ಲಿ ನಿಮ್ಮ ಪಾಸಿಟಿವ್ ಆಟಿಟ್ಯೂಡಿಂದ, ಅಂಥ ಸಂದರ್ಭದಲ್ಲಿ ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರೋ, ಎಷ್ಟು ಸೂಪರಾಗಿ ಎಕ್ಸಾಮ್ ಮಾಡಿಬಿಡ್ತೀರೋ, ನೀವು ಜಾಬ್ ಮಾಡ್ಕೋತೀರ. ನೆನ್ಪಿಟ್ಕೊಳ್ಳಿ. ಸಿಂಪಲ್ ಆಗಿ ಗೊತ್ತಾಯ್ತಲ್ಲ, ಹೆದರ ಅವಶ್ಯಕತೆ ಇಲ್ಲ. ಪ್ರಶ್ನೆ ಪತ್ರಿಕೆ ಕಠಿಣ ಬಂದರೆ ಇನ್ನೂ ಅದು ಎಲ್ಲರಿಗಿರುತ್ತೆ. ಸೊ ಹೀಗಾಗಿ ಅದರಲ್ಲೇ ಸರಿಯಾಗಿ ಮಾಡೋದನ್ನು ಕಲೀರಿ. ನೆಕ್ಸ್ಟ್ ಏನಪ್ಪಾ ಅಂದರೆ, ಎರಡು ಆಯ್ಕೆಗಳ ಮಧ್ಯೆ ಗೊಂದಲ ಇದ್ದಾಗ ರಿಸ್ಕ್ ತಗೋಬಹುದು. Yes, you can do this. ಈಗ ನನಗೆ ಗೊತ್ತಿದೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, 0.25 ನೆಗೆಟಿವ್ ಇರುತ್ತೆ, ಆದರೂ ಕೂಡ ಈ ರಿಸ್ಕ್ ತಗೋಬಹುದು. ಎ ಬಿ ಸಿ ಡಿ 4 ಆಪ್ಷನ್ ಇರುತ್ತೆ. ನಿಮಗೆ ಕನ್ಫರ್ಮ್ ಗೊತ್ತಿದೆ ಎ ಆನ್ಸರ್ ಅಲ್ಲ, ಬಿ ಆನ್ಸರ್ ಅಲ್ಲ, ಬಟ್ ಸಿ ಮತ್ತು ಡಿ ಮಧ್ಯೆ ಭಾರಿ ಕನ್ಫ್ಯೂಷನ್ ಇದೆ. ಸಿನಾ ಡಿನಾ, ಸಿನಾ ಡಿನಾ ಅಂತ ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಈ ಥರ ಆಗುತ್ತೆ ಭಾಳ ಜನರಿಗೆ. ಎರಡು ಆಪ್ಷನ್ ಮಧ್ಯೆ ಭಾರಿ ಕನ್ಫ್ಯೂಷನ್ ಬರುತ್ತೆ. ಆ ಸಂದರ್ಭದಲ್ಲಿ ನೀವು ಸಿ ಆದರೂ ಹಾಕಿ ಅಥವಾ ಡಿ ಆದರೂ ಹಾಕಿ, ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ಇದು ನಿಮಗೆ ಪಾಸಿಟಿವ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಿಮಗೆ 0.25 ನೆಗೆಟಿವ್ ಇದೆ ಅನ್ಕೊಳ್ಳೋಣ. 0.25 1/4 ನೆಗೆಟಿವ್ ಇದೆ, ಇಷ್ಟು ಪರ್ಸೆಂಟೇಜ್ ನೆಗೆಟಿವ್ ಇದೆ ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇದೆ ಅನ್ಕೊಳ್ಳೋಣ. ನೀವೇನು ಮಾಡ್ಬೋದು, ಇಂಥವು 4 ಹಾಕಿರ ಅನ್ಕೊಳ್ಳೋಣ. ಎರಡು ಆಪ್ಷನ್ಗಳ ಮಧ್ಯೆ ಕನ್ಫ್ಯೂಸ್ ಇದ್ದು 4 ಹಾಕಿದ್ರೆ 2 ಸರಿಯಾಗಿದೆ ಅನ್ಕೊಳ್ಳಿ, 2 ತಪ್ಪಾಗಿದೆ ಅನ್ಕೊಳ್ಳಿ. ಸೊ 2 ಸರಿಯಾದರೆ 2 ಮಾರ್ಕ್ಸು, 2 ತಪ್ಪಾದರೆ 0.5 ಹೋಗುತ್ತೆ. ಸೊ 2ರಲ್ಲಿ 0.5 ನೀವು ಮೈನಸ್ ಮಾಡಿದ್ರೆ ನಿಮಗೆ 1.5 ಲಾಭದಲ್ಲೇ ಇರ್ತೀರ ನೀವು. 1.5 ಮಾರ್ಕ್ಸ್ ಬಂತು. ಒಂದು ವೇಳೆ 3 ಆಯ್ಕೆಗಳ ಮಧ್ಯೆ ಕನ್ಫ್ಯೂಷನ್ ಇದ್ದಾಗ ಹೋಗಬೇಡಿ, ರಿಸ್ಕ್ ತಗೋಬೇಡಿ. 75% ರಿಸ್ಕ್ ತಗೋಬಾರ್ದು, 50% ರಿಸ್ಕ್ ತಗೊಂಡು ನಡೆಯುತ್ತೆ. ಸರ್ ನಾನು ಇದು ಒಂದೇ ಹೊಡೆದಾಕಿದ್ದೀನಿ, ಎ ಒಂದೇ ಹೊಡೆದಾಕಿದ್ದೀನಿ, ಬಿ ಸಿ ಡಿ ಈ ಮೂರರ ಮಧ್ಯೆ ಕನ್ಫ್ಯೂಷನ್ ಇದೆ, ಆವಾಗ ಹಾಕಬೇಡಿ, ಹೋಗ್ಬೇಡಿ, don't go for it. ಆವಾಗ ನಿಮಗೆ ತಪ್ಪಾಗೋ ರಿಸ್ಕ್ ಭಾಳ ಇರುತ್ತೆ. ಸೊ 50% ಅಂದರೆ ಎರಡರ ಮಧ್ಯೆ ಕನ್ಫ್ಯೂಷನ್ ಇದ್ದಾಗ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಬೋದು. ಆ ರಿಸ್ಕ್ ನಿಮಗೆ ನಿಮ್ಮ ಪರವಾಗಿರುತ್ತೆ, ನಿಮ್ಮ ಫೇವರ್ ಆಗಿರುತ್ತೆ ಅಂತ ನಾನು ಹೇಳ್ಬೋದು. ಸೊ ಇವೆಲ್ಲ ನಿಮಗೆ ಗೊತ್ತಿರಬೇಕು. ಎಕ್ಸಾಮ್ ಅಂದ ತಕ್ಷಣ ಬರೀ ಓದ್ಕೊಂಡು ಹೋಗ್ತಿಂದ್ರಲ್ಲ, ಇವೆಲ್ಲ ನಿಮಗೆ ಗೊತ್ತಿದ್ರೆ ಇವು ಕೂಡ ನಿಮಗೆ ಕೈ ಹಿಡಿಯುತ್ತೆ. ಇಷ್ಟ ಆಗ್ತಿದೆ ನಾನು ಹೇಳೋದು ಪಾಯಿಂಟ್ಸು ತುಂಬ ಇಂಪ್ರೆಸಿವ್ ಇದೆ. ಓಕೆ, ಕಮೆಂಟ್ ಹಾಕಿ ನಿಮಗೆ ಏನು ಅನ್ಸುತ್ತೆ ನಾನು ಹೇಳಿದ ಸರ್ ಸೂಪರ್ ಆಗಿದೆ ಅಥವಾ ಏನು ಅನ್ಸುತ್ತೆ ಕಮೆಂಟ್ ಹಾಕಿ ಆಯಿತಾ. ನೆಕ್ಸ್ಟ್, ಅವಸರ ಮಾಡಬೇಡಿ, ಆದರೆ ವೇಗ ಇರಬೇಕು ನೋಡಿ, ಇದು ಭಾಳ ಇಂಪಾರ್ಟೆಂಟ್. ಭಾಳ ಜನ ಗಡಿಬಿಡಿ ಮಾಡ್ತೀರಿ, ಗಡಿಬಿಡಿ ಇಲ್ಲ, ಆದರೂ ವೇಗ ಇರಬೇಕು, ಸ್ಪೀಡ್ ಇರಬೇಕು. ಸ್ಪೀಡ್ ಇಲ್ಲ ಅಂದ್ರೆ ನಡೆಯಲ್ಲ. ಸ್ಪೀಡ್ ಇಲ್ಲ ಅಂದ್ರೆ ನೀವು ಆ ಕೊಟ್ಟಿರುವ ಸಮಯದಲ್ಲಿ ಕ್ವಶನ್ ಪೇಪರ್ ಸಾಲ್ವ್ ಮಾಡೋಕ್ಕಾಗಲ್ಲ. ಗ್ರೂಪ್ ಬಿ ನಿಮ್ಗೆ ಗೊತ್ತಾ, ಪೇಪರ್ 1ಗೆ 1.5 ಗಂಟೆ ಇದೆ, ಹೌದಾ? ನಾ ಎಲ್ಲ ಸರಿ ಇದೆ, ನಿಮ್ಗೆ ಒಂದ್ಸಲ ಚೆಕ್ ಮಾಡಿ ನೋಟಿಫಿಕೇಶನ್. ಪೇಪರ್ 1ಗೆ GK ಪೇಪರ್ಗೆ 1.5 ಗಂಟೆಯಲ್ಲಿ ನೀವು ಬರಿಬೇಕು, 90 ಮಿನಿಟ್ಸ್ ಮಾತ್ರ ಇದೆ. ಪೇಪರ್ 2ಗೆ 120 ಮಿನಿಟ್ಸ್ ಇದೆ.
ಹೀಗಾಗಿ ನೀವು ಸ್ಪೀಡ್ ಆಗಲೇಬೇಕು. ಸ್ಪೀಡ್ ಆಗಬೇಕಂದ್ರೆ ಏನು ಮಾಡಬೇಕು? ಹೆಚ್ಚು ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು. This is the way, this is the best way. ನೀವು ವಿದಿನ್ ಟೈಮ್ ಆ ಕೊಟ್ಟಿರುವ ಸಮಯದಲ್ಲಿ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಬೇಕಂದ್ರೆ ಪ್ರಾಕ್ಟೀಸ್, ನೀವು ಮುಂಚೆ ಸರಿಯಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಒಂದು 50-100 ಟೆಸ್ಟ್ಗಳು ಬರ್ಕೊಂಡು ಹೋದ್ರೆ ಮಾತ್ರ ಸಾಧ್ಯ ಆಗುತ್ತೆ, ಅದರ್ವೈಸ್ ಆಗಲ್ಲ. ನಾನು ಗ್ಯಾರಂಟಿ ಕೊಡ್ತೀನಿ. ಅರ್ಥ ಆಯ್ತಾ? ಸೊ ಗಡಿಬಿಡಿ ಇರಬಾರ್ದು, ಅವಸರ ಮಾಡಬಾರ್ದು, ಆದರೆ ಸ್ಪೀಡ್ ಇರಬೇಕು, ವೇಗ ಇರಬೇಕು. ನೀವು ವೇಗ ಇಲ್ಲ ಅಂದರೆ ಚಕ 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 ಅಳ್ಳು ಹೊಡೆದಂಗಿರ್ಬೇಕು, ಪಟ ಪಟ ಪಟ. ನೀವು ಮೊಬೈಲಲ್ಲಿ ಗೇಮ್ ಮಾಡ್ಬೇಕಾದ್ರೆ ಎಷ್ಟು ಫಾಸ್ಟಾಗಿ ಪಾಯಿಂಟ್ಸ್ ಮಾಡ್ತಿರ್ತೀರಾ, ಪಕ್ಕದಲ್ಲಿ ಬಾಂಬ್ ಇದ್ರೂ ನಿಮಗೆ ಎಚ್ಚರ ಇರಲ್ಲ. ಹಾಗೇನೆ ಟಕ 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 ಎಕ್ಸ್ಪರ್ಟ್ ಇರಬೇಕು, ಬಟ್ ಎಲ್ಲೂ ಅವಸರ ಆಗಬಾರ್ದು, ಎಲ್ಲಿ ಗಡಿಬಿಡಿ ಆಗಬಾರ್ದು ಅಂದರೆ ಕ್ವಶನ್ ಪೇಪರ್ ಜಾಸ್ತಿ ಸಾಲ್ವ್ ಮಾಡಿರ್ಬೇಕು. ನಾನು ಕ್ವಶನ್ಸ್ ತೊಗೊಳ್ಳಿ, ಬೇರೆದವ್ರದ್ದು ತೊಗೊಳ್ಳಿ, ಮಾಡ್ತೀರಲ್ಲ? I hope ಈ ಪಾಯಿಂಟ್ಸ್ಗಳು ತಮಗೆ ಯೂಸ್ಫುಲ್ ಆಗಲಿದೆ ಅಂತ ನಾನು ಭಾವಿಸ್ತೇನೆ. Thank you so much, ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರು ಯಾರಾದರೂ ಎಕ್ಸಾಮ್ ಬರೀತಾ ಇದ್ರೆ, ಇದು ಬರೀ ಗ್ರೂಪ್ ಬಿಗೆ ಅಷ್ಟೇ ಅಲ್ಲ, ಬೇರೆ ಬೇರೆ ಎಕ್ಸಾಮ್, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ವಿದ್ಯಾರ್ಥಿಗಳು ಕೂಡ ಈ ವಿಡಿಯೋ ನೋಡ್ಬೋದು, ತಮ್ಮೆಲ್ಲರಿಗೂ ಯೂಸ್ಫುಲ್ ಆಗಲಿದೆ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿ ಆಗ್ತೀನಿ. Thank you.